ಎಲ್ಲರಿಗೂ ನಮಸ್ಕಾರ. ನಾನು ಕೋಲಾರ ಜಿಲ್ಲಾ ವಕೀಲರ ಬಾರ್ ಅಸೋಸಿಯೇಷನ್ನ 25-27, 2025-27ರ ಚುನಾವಣೆ ಏನ್ ನಡೆಯುತ್ತೋ, ಈ ಚುನಾವಣೆಯಲ್ಲಿ ನನ್ನನ್ನ ನನ್ನ ಒಂದು ಸಹೋದ್ಯೋಗಿ ಮಿತ್ರರು ಸುಮಾರು 574 ವಕೀಲ ಸದಸ್ಯರನ್ನು ಒಳಗೊಂಡ ನಮ್ಮ ಬಾರ್ ಅಸೋಸಿಯೇಷನ್ ಇಂದ ಈ ಒಂದು ಚುನಾವಣೆ ಏರ್ಪಟ್ಟಿತ್ತು ದಿನಾಂಕ 20-7-2025ರಂದು. ಸೊ ಈ ದಿನ ನನಗೆ ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರು ನನ್ನನ್ನ 236 ಮತಗಳನ್ನ ನೀಡಿ ನನ್ನನ್ನು ಉಪಾಧ್ಯಕ್ಷನನ್ನಾಗಿ ಮಾಡಿ, ಸೊ ನನ್ನನ್ನು ಜಯಶೀಲರನ್ನಾಗಿ ಮಾಡಿದ್ದಾರೆ. ಎಲ್ಲ ನನ್ನ ವಕೀಲ ಬಾಂಧವರಿಗೂ, ನನ್ನ ಸಹೋದ್ಯೋಗಿ ಮಿತ್ರರಿಗೂ, ಹಿರಿಯರಿಗೂ, ಕಿರಿಯರಿಗೂ, ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಅದೇ ರೀತಿಯಾಗಿ ಸೊ ನಾನು ಏನು ಈ 2 ವರ್ಷಗಳ ಅವಧಿ ಏನಿದೆ, ಈ 2 ವರ್ಷಗಳ ಅವಧಿಯಲ್ಲಿ ನನಗೆ ಒಪ್ಸಿರ್ತಕ್ಕಂಥ ಉಪಾಧ್ಯಕ್ಷ ಸ್ಥಾನ ಏನ್ ಕೊಟ್ಟಿದ್ದಾರೆ, ಈ ಉಪಾಧ್ಯಕ್ಷ ಸ್ಥಾನ ಏನಿದೆ, ಆ ಎಲ್ಲ ಕರ್ತವ್ಯಗಳನ್ನ, ನನ್ನ ಎಲ್ಲ ಬಾಧ್ಯತೆಗಳನ್ನ ಚಾಚು ತಪ್ಪದೆ ನಾನು ನಿರ್ವಹಿಸ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ, ಅದೇ ರೀತಿ ಇಲ್ಲಿನ ಇತಿಮಿತಿಗಳನ್ನ ಯಾವುದು ಕೂಡ ನಾನು ಮೀರಿ ನಡೆಯೋದಿಲ್ಲ ಅಂತ ಈ ಮೂಲಕ ಘೋಷಣೆ ಮಾಡ್ಕೊಳ್ತಾ ಇದ್ದೀನಿ.
ಮೊದಲ ಬಾರಿ ಈಗ ಉಪಾಧ್ಯಕ್ಷ ಆಗಿದ್ದಾರೆ ಸರ್. ಇಷ್ಟು ಮತಗಳನ್ನು
ಖಂಡಿತ ಅನ್ಕೊಂಡಿರ್ಲಿಲ್ಲ ಸರ್, ಖಂಡಿತ ಅನ್ಕೊಂಡಿರ್ಲಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಸೊ ಲಾಸ್ಟ್ ಟೈಮ್ ಅದಕ್ಕಿಂತ ಮೊದಲು ಒಂದು ಎಲೆಕ್ಷನ್ ಚುನಾವಣೆ ನಡೆಯಿತು. ಅಲ್ಲಿ ನನ್ನನ್ನ 136 ಮತಗಳನ್ನ ನೀಡಿ ಪರಾಭವಗೊಳಿಸಿದ್ರು. ಸೊ ಅದೇ ಒಂದು ಚುನಾವಣೆ ಮತ್ತೊಂದ್ ಸಾರಿ ನಡೆಯಿತು. ಈಗ ನಾನು ಉಪಾಧ್ಯಕ್ಷ ಸ್ಥಾನಕ್ಕೆ ನಿಂತ ಸಂದರ್ಭದಲ್ಲಿ ಏನು ನಾನು ಸೋತಿದ್ದೆ, ಸೊ ಆ ಒಂದು ಅನುಕಂಪದ ಮತಗಳನ್ನ ನೀಡಿ ಸೊ ನನ್ನನ್ನ ಗೌರವಿಸಿ ಈ ಒಂದು ಸ್ಥಾನವನ್ನು ಕೊಟ್ಟಿದ್ದಾರೆ. ನನ್ನ ಒಂದು ಇತಿಮಿತಿಗಳಲ್ಲಿ ಎಲ್ಲ ನನ್ನ ಜವಾಬ್ದಾರಿಗಳನ್ನ ನಿರ್ವಹಿಸ್ಕೊಂಡು ಹೋಗ್ತೀನಿ ಅಂತ ಈ ಮೂಲಕ ತಿಳಿಸ್ತೇನೆ ಸರ್.